ರಾಜ್ಯ ರಾಜಕಾರಣದಲ್ಲಿ ಸಿಕ್ಕಾಪಟ್ಟೆ ಬೆಳವಣಿಗೆಗಳಾಗ್ತಾ ಇದ್ದಾವೆ. ಬಹಳ ಪ್ರಮುಖವಾಗಿ ರಾಜ್ಯ ಕಾಂಗ್ರೆಸ್ನಲ್ಲಿ ಇದೇ ವರ್ಷ ಆಗುತ್ತಾ ಕ್ಷಿಪ್ರ ಕ್ರಾಂತಿ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಯಾಕೆ ರಾಜ್ಯ ಕಾಂಗ್ರೆಸ್ನಲ್ಲಿ ಬದಲಾವಣೆಯ ವಿಚಾರ ಆಗಾಗ ಸದ್ದು ಮಾಡ್ತಾನೆ ಇರುತ್ತೆ? ಏನ್ ಕಾರಣ? ಯಾಕೆ ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿ ಇಲ್ಲ? ಹಾಗಾದ್ರೆ ರಾಜ್ಯ ಕಾಂಗ್ರೆಸ್ನಲ್ಲಿ ಇದೇ ವರ್ಷ ಆಗುತ್ತಾ ಕ್ಷಿಪ್ರ ಕ್ರಾಂತಿ? kn Rajanna, ಸತೀಶ್ ಜಾರಕಿಹೊಳಿ ಅವರು ಬದಲಾವಣೆಯ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಆಗಸ್ಟ್ ಸೆಪ್ಟೆಂಬರ್ನಲ್ಲಿ ಭಾರಿ ಬದಲಾವಣೆ ಆಗುತ್ತೆ ಅಂತ ರಾಜಣ್ಣ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆದ್ರೆ ನವೆಂಬರ್ ತಿಂಗಳಲ್ಲಿ ಬದಲಾವಣೆ ಗ್ಯಾರಂಟಿ ಅಂತ ಸಾಹುಕಾರ ಸತೀಶ್ ಜಾರಕಿಹೊಳಿ ಅವರು ಮಾತನಾಡಿದ್ದಾರೆ. ಹೈಕಮಾಂಡ್ ಭೇಟಿ ಬೆನ್ನಲ್ಲೇ ಸಚಿವರು ಆ ಮಾತನಾಡಿರೋದು ಯಾಕೆ? ಹಿರಿಯ ಸಚಿವರ ಸಮ್ಮುಖದಲ್ಲೇ ಹೈಕಮಾಂಡ್ ಆ ಸೂಚನೆಯನ್ನ ಕೊಡ್ತಾ ಭಾರಿ ಬದಲಾವಣೆ ಅಲ್ಲ, ಸ್ವಲ್ಪ ಬದಲಾವಣೆ ಆಗುತ್ತೆ ಅಂತ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಸಚಿವ ಸಂಪುಟ ಬದಲಾವಣೆಯೋ ಅಥವಾ ಸಿಎಂ ಸ್ಥಾನ ಅಧಿಕಾರ ಹಂಚಿಕೆಯೋ, ಸಿಎಂ ಹಾಗೂ ಸಚಿವರಿಗೆ ರೆಡಿ ಆಗಿರಿ ಅನ್ನೋ ಸಂದೇಶ ಕೊಡ್ತಾ ಹೈಕಮಾಂಡ್ ಸಸ್ಪೆನ್ಸ್ ಮೇಲೆ ಸಸ್ಪೆನ್ಸ್ ಆಗಿದೆ ಹೈಕಮಾಂಡ್ ಜೊತೆಗಿನ ಮೀಟಿಂಗ್. ರಾಜ್ಯ ಕಾಂಗ್ರೆಸ್ನಲ್ಲಿ ಇದೇ ವರ್ಷ ಕ್ಷಿಪ್ರ ಕ್ರಾಂತಿ ಆಗುತ್ತಾ ಅನ್ನೋ ಪ್ರಶ್ನೆ ಕೇಳೋದಕ್ಕೆ ಇಷ್ಟೆಲ್ಲಾ ಬೆಳವಣಿಗೆಗಳು ಕೂಡ ಸಾಕ್ಷಿ ಆಗ್ತಾ ಇದ್ದಾವೆ. ಬಹಳ ಪ್ರಮುಖವಾಗಿ ಕಾಂಗ್ರೆಸ್ನ ಹಿರಿಯ ಸಚಿವರು, ಹಿರಿಯ ನಾಯಕರು ಆಗಿರುವಂತ kn Rajanna ಮತ್ತು ಸಾಹುಕಾರ ಸತೀಶ್ ಜಾರಕಿಹೊಳಿ ಅವರು ಬದಲಾವಣೆಯ ಬಗ್ಗೆ ಮಾತನಾಡಿದ್ದಾರೆ.
ಸೆಪ್ಟೆಂಬರ್ ಕಳೀಲಿ ಅಂತ ಇದ್ದೀನಿ. ಸೆಪ್ಟೆಂಬರ್ ಕಳೀಲಿ ಅಂತ.
ಏನಿದೆ ವಿಶೇಷ ಇದೆಯಾ ಸರ್ ಹಂಗಾರೆ?
ಹಾಂ, ನನಗೆ ಈ ಕಡೆಗ ಓಕೆ.
ನಿಮಗೆ ವಿಶೇಷನಾ ಅಥವಾ ರಾಜ್ಯ ರಾಜಕೀಯ ವಿಶೇಷ?
ರಾಜ್ಯ ರಾಜಕೀಯಕ್ಕೆ ಆಮೇಲೆ ಶುರು ಆಗ್ತದೆ.
ವಿಶೇಷ ಸರ್ ಸೆಪ್ಟೆಂಬರ್.
ಹಾಂ, ಸೆಪ್ಟೆಂಬರ್ ಕಳೀಲಿ ಅಂತ ಇದ್ದೀನಿ. ಸೆಪ್ಟೆಂಬರ್ ಕಳೀಲಿ ಅಂತ.
ಏನಿದೆ ವಿಶೇಷ ಇದೆಯಾ ಸರ್ ಹಂಗಾರೆ?
ಹಾಂ, ನನಗೆ ಈ ಕಡೆಗ ಓಕೆ.
ನಿಮಗೆ ವಿಶೇಷನಾ ಅಥವಾ ರಾಜ್ಯ ರಾಜಕೀಯ ವಿಶೇಷ?
ರಾಜ್ಯ ರಾಜಕೀಯಕ್ಕೆ ಆಮೇಲೆ ಶುರು ಆಗ್ತದೆ.
ವಿಶೇಷ ಸರ್ ಸೆಪ್ಟೆಂಬರ್.
ಹಾಂ, ಸೆಪ್ಟೆಂಬರ್.
ನಮಗೇನು ಅನ್ಸಲ್ಲ ಅಂಥದ್ದೇನು, ಆ ಥರ ಏನು ನಮಗೇನು ಅನಿಸ್ತಾ ಇಲ್ಲ ರೀ ನೀವು ಹೇಳಿದಂಗೆ.
ಯಾವುದೇ ಬದಲಾವಣೆ ಇಲ್ಲ.
ವರ್ಷಾಂತಿ ಭಾರಿ ಬದಲಾವಣೆ ಹೇಳ್ರಿ, ಭಾರಿ ಏನಾಗೋಲ್ಲ, ಬದಲಾವಣೆ ಆಗ್ಬೋದು. ಭಾರಿ ಏನಾಗೋಲ್ಲ, ಬದಲಾವಣೆ ಆಗ್ಬೋದು.
ಬದಲಾವಣೆ ಆಗುತ್ತೆ ಸರ್. ಈ ಒಂದು ಮುಖಂಡರ ಸಚಿವರ ಬದಲಾವಣೆ ಅಂತ ಇತ್ತು ಸರ್, ಅದನ್ನ
ಅದನ್ನೇ ಬದಲಾವಣೆ ಆಗ್ಬೋದು, ಭಾರಿ ಆಗೋಲ್ಲ ಅಷ್ಟೇ. ನಮಗೇನು ಅನ್ಸಲ್ಲ ಅಂಥದ್ದೇನು ಆ ಥರ.
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ political bureau head Maruti Pavagada. News desk ಇಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಮಾರುತಿ ಪಾವಗಡ, ಒಂದು ಕ್ಷಿಪ್ರ ಕ್ರಾಂತಿ ಆಗುತ್ತೆ ಅನ್ನೋ ಒಂದು ವಿಚಾರಕ್ಕೆ ಪುಷ್ಟಿ ಕೊಡುವಂತೆ ಇಬ್ಬರು ಹಿರಿಯ ಸಚಿವರು ಬದಲಾವಣೆಯ ಬಗ್ಗೆ ಮಾತನಾಡಿದ್ದಾರೆ. ಬದಲಾವಣೆ ಆದ್ರೆ ಏನ್ ಬದಲಾವಣೆ ಆಗಬಹುದು?
ರಾಮ್, ಭಾಳಷ್ಟು ದಿನಗಳಿಂದ ಚರ್ಚೆ ಆಗ್ತಾ ಇರುವಂಥದ್ದು ಸೆಪ್ಟೆಂಬರ್ ಇಲ್ಲವೇ ಅಕ್ಟೋಬರ್ ತಿಂಗಳಲ್ಲಿ ಇಲ್ಲ ನವೆಂಬರ್ ತಿಂಗಳಲ್ಲಿ, ಈ 3 ತಿಂಗಳಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಭಾಳಷ್ಟು ಮಹತ್ತರವಾದಂಥ ಒಂದು ಬದಲಾವಣೆಗಳು ಆಗ್ತವೆ ಅನ್ನುವಂಥ ಒಂದು ಚರ್ಚೆ ಮೊದಲಿಂದಲೂ ಕೂಡ ಇದ್ದೇ ಇದೆ. ಆದರೆ ಕಾಂಗ್ರೆಸ್ ಹೈಕಮಾಂಡ್ ಭೇಟಿ ಮಾಡಿ ಬಂದ ಬಳಿಕ ನಾಯಕರು ಕೊಡ್ತಾ ಇರುವಂಥ ಒಂದು ಹೇಳಿಕೆ, ಒಂದು ಕಡೆ ರಾಜಣ್ಣ ಅವರು ಹೇಳ್ತಾ ಇದ್ದಾರೆ ಭಾಳಷ್ಟು ಭಾರಿ ಬದಲಾವಣೆ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ಆಗುತ್ತೆ ಅಂತ. ಆದರೆ ಅದಕ್ಕೆ ತದ್ವಿರುದ್ಧವಾದಂಥ ಒಂದು ಹೇಳಿಕೆ ಸತೀಶ್ ಜಾರಕಿಹೊಳಿ ಅವರು ಕೊಡ್ತಾ ಇರುವಂಥದ್ದು, ಭಾರಿ ಬದಲಾವಣೆ ಆಗೋದಿಲ್ಲ, ಬದಲಾವಣೆ ಆಗ್ಬೋದು ಅಂತ. ಅಂದರೆ ಇಲ್ಲಿ ನಾವು ಭಾರಿ ಬದಲಾವಣೆ ಅಂತ ಹೇಳಿದ್ರೆ ನಾಯಕತ್ವ, ಸರ್ಕಾರದ ನಾಯಕತ್ವ ಬದಲಾವಣೆ ಆಗುತ್ತೆ ಅನ್ನೋದು ಆದರೆ ಭಾರಿ ಬದಲಾವಣೆ ಅಂತ ಹೇಳ್ಬೋದು. ಭಾರಿ ಬದಲಾವಣೆ ಆಗೋದಿಲ್ಲ, ಬರೀ ಬದಲಾವಣೆ ಅಷ್ಟೇ ಆಗುತ್ತೆ ಅನ್ನೋದಾದರೆ ಬಹುತೇಕ ಸಚಿವ ಸಂಪುಟ ಪುನರ್ರಚನೆ ಆಗ್ಬೋದು. ಸಚಿವ ಸಂಪುಟ ಪುನರ್ರಚನೆ ಸಹಜವಾಗಿ 2.5 ವರ್ಷ ಆದ ಬಳಿಕ ಯಾವುದೇ ಸರ್ಕಾರ ಇದ್ದಾಗಲೂ ಕೂಡ ಆಗಿದೆ. ಹಿಂದೆ ಯಡಿಯೂರಪ್ಪ ಅವರು ಇದ್ದಾಗಲೂ ಆಗಿತ್ತು, ಅದಕ್ಕೂ ಮೊದಲು ಸಿದ್ದರಾಮಯ್ಯ ಅವರು ಇದ್ದಾಗಲೂ ಕೂಡ ಆಗಿತ್ತು. ಹಾಗಾಗಿ ಸಚಿವ ಸಂಪುಟ ಪುನರ್ರಚನೆ ಆಗಬೇಕು ಅನ್ನುವಂಥ ಒಂದು ಒತ್ತಾಯ ಇವತ್ತು ನಿನ್ನೆದಲ್ಲ, ಕಳೆದ ಒಂದು ವರ್ಷದಿಂದಲೂ ಕೂಡ ಆ ಒತ್ತಾಯ ಕಾಂಗ್ರೆಸ್ನ ಹಿರಿಯ ಶಾಸಕರು ಮಾಡೇ ಮಾಡ್ತಾ ಇದ್ದಾರೆ. ಆದರೆ ಮತ್ತೊಂದು ಚರ್ಚೆ ಆಗ್ತಿರೋದು ಏನಂತ ಹೇಳಿದ್ರೆ, 2023 ವಿಧಾನಸಭಾ ಚುನಾವಣೆಯಲ್ಲಿ ಮೇ ತಿಂಗಳಲ್ಲಿ 136 ಸ್ಥಾನಗಳು ಗೆದ್ದಾಗ ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಆಗಿರುವಂಥ ಒಂದು ಮಾತುಕತೆಯಲ್ಲಿ ಸಿದ್ದರಾಮಯ್ಯ ಮತ್ತು DK Shivakumar ಇಬ್ಬರಿಗೂ ಕೂಡ 50-50 ಫಾರ್ಮುಲಾದ ಅಡಿಯಲ್ಲಿ ಅಧಿಕಾರದ ಸೂತ್ರವನ್ನು ಇಟ್ಟಿದ್ರು. ಅದಕ್ಕೆ ಉಭಯ ನಾಯಕರು ಕೂಡ ಒಪ್ಕೊಂಡಿದ್ದಾರೆ. ಹೀಗಾಗಿ ಸಿದ್ದರಾಮಯ್ಯ ಅವರು 2.5 ವರ್ಷ ಕಂಪ್ಲೀಟ್ ಆದ ಬಳಿಕ, ಅಂದರೆ 2.5 ವರ್ಷ ಯಾವಾಗಾಗುತ್ತೆ ಅಂತ ಹೇಳಿದ್ರೆ ಇದೇ ವರ್ಷ 2025 ಅಕ್ಟೋಬರ್ ತಿಂಗಳಿಗೆ 2 ವರ್ಷ ಕಂಪ್ಲೀಟ್ ಆಗುತ್ತೆ, 2.5 ವರ್ಷ ಕಂಪ್ಲೀಟ್ ಆಗುತ್ತೆ. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರನ್ನು ಮನವೊಲಿಸಿ DK Shivakumar ಅವರಿಗೆ ಅಧಿಕಾರ ಹಸ್ತಾಂತರ ಆಗುತ್ತೆ ಅನ್ನುವಂಥ ಒಂದು ವಾದ DK Shivakumar ಅವರ ಬಣದಲ್ಲಿ ಬಹಳಷ್ಟು ಜೋರಾಗಿ ಆಗ್ತಾ ಇದೆ. ಆದರೆ ಆ ವಾದ ಸಿದ್ದರಾಮಯ್ಯ ಅವರ ಬಣದಲ್ಲಿಲ್ಲ. ಸಿದ್ದರಾಮಯ್ಯ ಅವರು ಪೂರ್ಣಾವಧಿ CM, 5 ವರ್ಷಗಳ ಕಾಲ ಸಿದ್ದರಾಮಯ್ಯ ಅವರು CM ಆಗಿರ್ತಾರೆ. 2.5 ವರ್ಷ ಅಷ್ಟೇ ಅಲ್ಲ, ಇನ್ನೆರಡೂವರೆ ವರ್ಷಕ್ಕೂ ಕೂಡ ಸಿದ್ದರಾಮಯ್ಯ ಅವರು CM ಅನ್ನುವಂಥ ಒಂದು ವಾದವನ್ನು ಸಿದ್ದರಾಮಯ್ಯ ಅವರ ಬಣದಲ್ಲಿ ಆಗ್ತಾ ಇದೆ. ಇದಕ್ಕೆ ತದ್ವಿರುದ್ಧವಾದಂಥ ಒಂದು ವಾದ DK Shivakumar ಅವರ ಬಣದಲ್ಲಿ ಆಗ್ತಾ ಇರುವಂಥದ್ದು. ಹೀಗಾಗಿ ಯಾವಾಗ ಯಾವಾಗ ಕಾಂಗ್ರೆಸ್ ಹೈಕಮಾಂಡ್ ಭೇಟಿಗೆ ನಾಯಕರು ಹೋಗ್ತಾರೋ ಆ ಸಂದರ್ಭದಲ್ಲಿ ಬಂದಂತಹ, ದೆಹಲಿಯಿಂದ ಬಂದಂತಹ ನಾಯಕರುಗಳು ಈ ರೀತಿಯಾದಂಥ ಒಂದು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಅದರ ಮುಂದುವರೆದ ಭಾಗವಾಗಿ ಇವತ್ತು ಸತೀಶ್ ಜಾರಕಿಹೊಳಿ ಅವರು ಕೂಡ ಕೊಟ್ಟಿರುವಂಥದ್ದು ಬದಲಾವಣೆ ಆಗ್ಬೋದಷ್ಟೇ, ಭಾರಿ ಬದಲಾವಣೆ ಆಗೋದಿಲ್ಲ ಅನ್ನೋದರ ಮುಖೇನ ಸಿದ್ದರಾಮಯ್ಯ CM ಸ್ಥಾನ ಬದಲಾಗೋದಿಲ್ಲ ಅನ್ನುವಂಥ ಒಂದು ಸಂದೇಶವನ್ನು ಕೊಟ್ಟಂತೆ ಕಾಣ್ತಾ ಇದೆ. ಮತ್ತೊಂದು ಕಡೆ KN Rajanna ಅವರು ಪದೇ ಪದೇ ಸಿದ್ದರಾಮಯ್ಯ ಅವರೇ ಪೂರ್ಣಾವಧಿ CM ಆಗ್ತಾರೆ ಅಂತ ಹೇಳ್ತಿದ್ದಂತಹ KN Rajanna ಅವರು ಸೆಪ್ಟೆಂಬರ್ ಇಲ್ಲವೇ ಅಕ್ಟೋಬರ್ ತಿಂಗಳಲ್ಲಿ ಭಾರಿ ಬದಲಾವಣೆ ಆಗುತ್ತೆ ಅನ್ನೋದರ ಮುಖೇನ ಮುಖ್ಯಮಂತ್ರಿಗಳು ಬದಲಾವಣೆ ಆಗ್ತಾರ, ನಾಯಕತ್ವ ಬದಲಾವಣೆ ಆಗುತ್ತೆ ಅನ್ನುವಂತಹ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಇದು ಯಾವುದು ನಿಜ ಯಾವುದು ಸುಳ್ಳು ಅನ್ನುವಂಥದ್ದನ್ನು ಸಿದ್ದರಾಮಯ್ಯ ಅವರು ಹೇಳಬೇಕು, ಇಲ್ಲ DK Shivakumar ಹೇಳಬೇಕು, ಇಲ್ಲ ಅಂತ ಹೇಳಿದ್ರೆ ಕಾಂಗ್ರೆಸ್ ಹೈಕಮಾಂಡ್ ಹೇಳಬೇಕು. ಒಟ್ಟಾರೆ ಅಕ್ಟೋಬರ್ ಇಲ್ಲವೇ ಸೆಪ್ಟೆಂಬರ್ ಇಲ್ಲವೇ ಅಕ್ಟೋಬರ್ ತಿಂಗಳಲ್ಲಿ ರಾಜ್ಯದಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಮಹತ್ತರ ಬದಲಾವಣೆಗಳು ಆಗ್ತವೆ ಅನ್ನುವಂಥ ಒಂದು ಚರ್ಚೆ ಮಾತ್ರ ಜೀವಂತವಾಗಿಟ್ಟಿದ್ದಾರೆ Ram.
Okay okay, thank you ತಮ್ಮೆಲ್ಲ ಮಾಹಿತಿಗಾಗಿ ಮಾರುತಿ ಪಾವಗಡ.